Praise the Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಹಗ್ಗಾಯ ಎರಡನೇ ಅಧ್ಯಾಯ ಐದನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ನನ್ನ ಆತ್ಮನು ನಿಮ್ಮ ಮಧ್ಯದಲ್ಲಿ ನೆಲೆಗೊಂಡಿರುವನು, ಹೆದರಬೇಡಿರಿ ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ಕರ್ತನು ಈ ಮುಂಜಾನೆ ವೇಳೆ ನಮ್ಮನ್ನು ನೋಡಿ ಹೇಳ್ತಾ ಇದ್ದಾರೆ, ಮಗನೇ ಮಗಳೇ, ನೀನು ಏನು ಮಾಡಬೇಡ, ಹೆದರಬೇಡ, ಯಾಕೆಂದರೆ ನನ್ನ ಆತ್ಮನು ನಿನ್ನ ಮಧ್ಯದಲ್ಲಿ ಏನಾಗಿದ್ದಾನೆ, ನೆಲೆಗೊಂಡಿದ್ದಾನೆ. ನನ್ನ ಆತ್ಮನು ನಿನ್ನ ಕುಟುಂಬದ ಮಧ್ಯದಲ್ಲಿ ನೆಲೆಗೊಂಡಿದ್ದಾನೆ ಎಂದು ದೇವರು ಈ ಮುಂಜಾನೆ ವೇಳೆಯಲ್ಲಿ ನಮ್ಮನ್ನು ನೋಡಿ ಹೇಳ್ತಿದ್ದಾರೆ. ಕರ್ತನ ಆತ್ಮನು ನಮ್ಮ ಕುಟುಂಬಗಳಲ್ಲಿ ಇವತ್ತು ನೆಲೆಗೊಂಡಿರುವಾಗ, ದೇವರ ಆತ್ಮನು ನಾವು ನಡೆದು ಹೋಗುವಂತಹ ಮಾರ್ಗಗಳಲ್ಲಿ ನೆಲೆಗೊಂಡಿರುವಾಗ ನಮಗೆ ಇವತ್ತೇನಿಲ್ಲ, ಭಯವಿಲ್ಲ, ಹೆದರಿಕೆ ಇಲ್ಲ. ಯಾಕೆಂದರೆ ನಮ್ಮ ಮಾರ್ಗಗಳನ್ನು, ನಮ್ಮ ಕುಟುಂಬಗಳನ್ನು, ನಮ್ಮ ಜೀವಿತಗಳನ್ನು ಕರ್ತನು ಕಾಯುವವನಾಗಿದ್ದಾನೆ. ದೇವರ ಆತ್ಮನು ಅನುದಿನವೂ ನಮ್ಮನ್ನು ಬಲಪಡಿಸಿ ನಮಗೆ ಇರುವಂತಹ ಎಲ್ಲ ಭಯದ ಕಾರ್ಯಗಳನ್ನು ಮಾರ್ಪಡಿಸಿ ಕರ್ತನ ಆತ್ಮನು ನಮ್ಮನ್ನು ನಡೆಸುವುದಕ್ಕೆ ಶಕ್ತರಾಗಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ಆದುದರಿಂದ ನಮ್ಮ ಕುಟುಂಬಗಳಲ್ಲಿ, ನಮ್ಮ ಜೀವಿತಗಳಲ್ಲಿ, ನಮ್ಮ ಹೃದಯಗಳಲ್ಲಿ ದೇವರ ಆತ್ಮನಿಗೆ ನಾವು ಏನು ಮಾಡಬೇಕು, ಮೊದಲು ಸ್ಥಳವನ್ನು ಕೊಡಬೇಕು. ದೇವರ ಆತ್ಮನೇ, ನನ್ನ ಜೀವಿತದಲ್ಲಿ ನೀನು ಕ್ರಿಯೆ ಮಾಡು ಸ್ವಾಮಿ, ನನ್ನ ಕುಟುಂಬಗಳಲ್ಲಿ, ನನ್ನ ಜೀವಿತದಲ್ಲಿ, ನನ್ನ ಕೆಲಸ ಕಾರ್ಯಗಳಲ್ಲಿ ಕರ್ತನೇ ನಿನಗೆ ಸ್ಥಳವನ್ನು ನಾನು ಕೊಡ್ತೇನೆ ಸ್ವಾಮಿ, ನೀನು ನನ್ನ ಕುಟುಂಬದಲ್ಲಿ ಕ್ರಿಯೆ ಮಾಡು, ನನ್ನ ಜೀವಿತದಲ್ಲಿ ನೀನು ನೆಲೆಗೊಳ್ಳು ಸ್ವಾಮಿ ಎಂದು ಹೇಳುವಾಗ ಕರ್ತನ ಆತ್ಮನು, ದೇವರ ಆತ್ಮನು ಏನಾಗಿದ್ದಾರೆ, ನಮ್ಮನ್ನು ಬಲಪಡಿಸಿ ನಡೆಸುವವರಾಗಿದ್ದಾರೆ. ನಮಗೆ ಇರುವಂತಹ ಎಲ್ಲ ಭಯಗಳನ್ನು ತೆಗೆದಾಕ್ತಾರೆ, ಹೆದರಿಕೆಗಳನ್ನು ತೆಗೆದಾಕ್ತಾರೆ. ಆತನು ನೆಲೆಗೊಂಡಿರುವಾಗ ನಮಗೆ ಏನಿಲ್ಲ, ಭಯವಿಲ್ಲ, ಹೆದರಿಕೆ ಇಲ್ಲ, ಅಂಜಿಕೆ ಇಲ್ಲ. ಕರ್ತನು ಧೈರ್ಯಪಡಿಸಿ ನಮ್ಮನ್ನು ನಡೆಸ್ತಾರೆ. ಸರಿ, ನಾವು ಪ್ರಾರ್ಥಿಸೋಣ. ಕರ್ತನೆ ನಿಮಗೆ ಸ್ತೋತ್ರ. ಈ ಮುಂಜಾನೆ ವೇಳೆಯಲ್ಲಿ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವಂತಹ ಜನಗಳನ್ನು ಸಂಧಿಸೋ ದೇವರೇ, ಕರ್ತನೆ, ನಿನ್ನ ಜನರ ಜೀವಿತದಲ್ಲಿ ನೀನು ನೆಲೆಗೊಂಡಿರುವುದಕ್ಕಾಗಿ ಸ್ತೋತ್ರ. ಅವರ ಜೀವಿತದಲ್ಲಿರುವ ಎಲ್ಲ ಭಯಗಳನ್ನು, ಹೆದರಿಕೆಗಳನ್ನು ನೀನು ಮಾರ್ಪಡಿಸಿ ನಿನ್ನ ಜನರನ್ನು ನೀನು ನಡೆಸುವುದಕ್ಕಾಗಿ ಸ್ತೋತ್ರ ಕರ್ತನೆ. ಅಪ್ಪ, ನಿಮ್ಮ ನಾಮಕ್ಕೆ ಸ್ತೋತ್ರ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯ ದೇವರೇ, ಆಮೇನ್.